ಇನ್ನು ನೆಕ್ಸ್ಟ್ ಪಿತ್ತದೋಷ. ಪಿತ್ತದೋಷ ಬ್ಯಾಲೆನ್ಸಿಗೆ ತರ್ಲಿಕ್ಕೆ ಪಿತ್ತದ ನೇಚರ್ ಹೇಗೆ ಅಂತಂದ್ರೆ, ಪಿತ್ತ ಪ್ರಾಕೃತಾವಸ್ಥೆಯಲ್ಲಿದ್ದಾಗ ನಿಮ್ಗೆ ತುಂಬಾ ಧೈರ್ಯ, ಆತ್ಮವಿಶ್ವಾಸವನ್ನ, ಒಂದು ಸ್ಥೈರ್ಯವನ್ನ, ಹಾಗೇನೆ ಕ್ಲಾರಿಟಿಯನ್ನ, ಮತ್ತೆ ತುಂಬಾ ಸತ್ವವನ್ನ, ದೃಢತೆಯನ್ನ, ಶಕ್ತಿಯನ್ನ ಕೊಡತ್ತೆ. ಮೆಟಬಾಲಿಸಮ್ ಚೆನ್ನಾಗಿರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ, ಮುಖದಲ್ಲಿ ಒಂದು ಹೊಳಪು, ಕಾಂತಿ, ಆ ಎಲ್ಲಾ ರೀತಿಯಲ್ಲಿ ಒಂದು ವಂಡರ್ಫುಲ್ ಲೀಡರ್ಶಿಪ್, ಇದನ್ನೆಲ್ಲ ಪಿತ್ತ ಪ್ರಾಕೃತಾವಸ್ಥೆಯಲ್ಲಿ ನಮಗ್ ಕೊಡುತ್ತೆ. ಆದ್ರೆ ಅದೇ ಪಿತ್ತ ನಿಮ್ಮಲ್ಲಿ ಡಿಸ್ಟರ್ಬ್ ಆದ್ರೆ ನಿಮ್ಗೆ ಮೂಡ್ ಸ್ವಿಂಗ್ಸ್ ಅನ್ನ, ಎಗ್ರೆಷನ್ ಅನ್ನ, ಎಗ್ರೆಸಿವ್ ಆದಂತಹ ಮಾತು ಇದನ್ನ, ಕೋಪವನ್ನ, ಅಥವಾ ಇರಿಟೇಬಿಲಿಟಿ, ಎಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೆ ಇರಿಟೇಬಲ್ ಆಗುವಂಥದ್ದು, ಆಂಗ್ಸೈಟಿ ಆಗುವಂಥದ್ದು, ಇಂತಹ ಲಕ್ಷಣವನ್ನ ಆ ಪಿತ್ತ ಡಿಸ್ಟರ್ಬ್ ಸ್ಟೇಟಿಗೆ ಹೋದಾಗ ಕೊಡುತ್ತೆ. ಸೊ ಈ ಡಿಸ್ಟರ್ಬ್ ಸ್ಟೇಟ್ ಅಲ್ಲಿ ಇದ್ದ ಪಿತ್ತವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಕ್ಕೆ ಬೆಸ್ಟ್ ಪ್ರಾಣಾಯಾಮ ಅಂತಂದ್ರೆ ಚಂದ್ರ ಅನುಲೋಮ ವಿಲೋಮ. ಎಡಭಾಗದ ನಾಡಿಯಿಂದ ಮಾತ್ರ, ಎಡಗಡೆ ಮೂಗಿನ ಹೊಳ್ಳೆಯಿಂದ ಮಾತ್ರ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಹೊರ ಹಾಕೋದು, ಉಸಿರನ್ನ ತಗೊಳ್ಳೋದು, ಉಸಿರನ್ನ ಹೊರ ಹಾಕೋದು. ಜೊತೆಯಲ್ಲಿ ನಾವು ಪ್ರಾಣಾಯಾಮದ ಜೊತೆಯಲ್ಲಿ ಮುದ್ರೆಯನ್ನ ಯಾವ್ದು ಮಾಡ್ಬೋದು? ಜಲ ಮುದ್ರೆಯನ್ನ ಮಾಡ್ಬೋದು. ಹೇಗೆ ಅಗ್ನಿಶಾಮಕ ಇದ್ರಲ್ಲಿ ನಾವು ನೀರು ಬೆಂಕಿ ಜಾಸ್ತಿ ಬಂದಾಗ ನೀರನ್ನ ಹಾಕಿ ಆರಿಸ್ತೀವಿ, ಅದೇ ತರ ಈ ಫೈರ್, ಈ ಪಿತ್ತ ಅನ್ನುವ ಫೈರ್ ನಮ್ಮಲ್ಲಿ ಉರಿತಾ ಇದ್ದಾಗ ನಾವೇನ್ ಮಾಡ್ಬೋದು? ಜಲ ಮುದ್ರೆಯನ್ನ ಬಳಸ್ಬೋದು. ಹ್ಮ್ ಜಲ ಮುದ್ರೆಯಲ್ಲಿ ನಿಮ್ಮ ಈ ಕೈಯಲ್ಲಿ ಇದು ಜಲತತ್ವ, ಈ ಐದು ಬೆರಳುಗಳು ಒಂದೊಂದು ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಕಿರುಬೆರಳು ಜಲತತ್ವ. ಸೊ ನಮ್ಮ ಹೆಬ್ಬೆರಳು ಮತ್ತೆ ಕಿರುಬೆರಳನ್ನ ತುದಿ ಸೇರ್ಸಿದ್ರೆ ಇದು ಜಲತತ್ವದ ಜಲಮುದ್ರೆ ಆಯ್ತಾ. ಇದು ಈ ಜಲಮುದ್ರೆಯನ್ನ ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯಲ್ಲಿ ವಿಷ್ಣು ಮುದ್ರೆಯನ್ನ ಇಟ್ಕೊಂಡು ನಾವು ಚಂದ್ರ ಅನುಲೋಮ ವಿಲೋಮವನ್ನ ಮಾಡೋಣ. ಹ್ಮ್ ಬೆನ್ನು ನೇರವಾಗಿರ್ಲಿ, ಕಣ್ಣುಗಳು ಮುಚ್ಚಿರ್ಲಿ, ಆಳವಾದಂತಹ ಉಸಿರಾಟ. ಮೊದ್ಲು ನಾರ್ಮಲ್ ಬ್ರೀದಿಂಗ್ ಒಂದೆರಡು ಮಾಡ್ಕೊಳ್ಳಿ. ಎಸ್, ಆಮೇಲೆ ಬಲಗಡೆ ಹೊಳ್ಳೆಯನ್ನ ಮುಚ್ಚಿ ಎಡಭಾಗದಿಂದ ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ. ಎಡಭಾಗದಿಂದಲೇ ಉಸಿರನ್ನ ಹೊರಹಾಕಿ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಕ್ಕೆಳೆದುಕೊಳ್ಳಿ. ಎಡಭಾಗದಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ. ಎಡಗಡೆಯಿಂದ ಉಸಿರನ್ನ ಹೊರಹಾಕ್ತಾ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಕ್ಕೆಳೆದುಕೊಳ್ಳಿ. ಕಂಟಿನ್ಯೂ, ಇದೇ ರೀತಿ ಮುಂದುವರಿಸಿ. ಎಡಭಾಗದಿಂದ ಮಾತ್ರ ಉಸಿರಾಟ. ಚಂದ್ರ ತತ್ವವನ್ನ ಹೆಚ್ಚಿಸ್ಲಿಕ್ಕೆ, ಪಿತ್ತ ದೋಷವನ್ನ ರೆಗ್ಯುಲೇಟ್ ಮಾಡ್ಲಿಕ್ಕೆ ಅತ್ಯಂತ ಸಹಕಾರಿ. ನಮ್ಮಲ್ಲಿ ಶಾಂತಿ, ಸಹನೆ, ಕರುಣೆ, ಪ್ರೀತಿ, ತಾಳ್ಮೆ ಈ ಎಲ್ಲ ಅಂಶವನ್ನ ಹೆಚ್ಚಿಸ್ಲಿಕ್ಕೆ ಕೂಡ ಈ ಪ್ರಾಣಾಯಾಮ ಸಹಾಯ ಮಾಡುತ್ತೆ. ಪಿತ್ತ ದೋಷವನ್ನ ಬ್ಯಾಲೆನ್ಸ್ ಮಾಡುತ್ತೆ. ನಮ್ಮಲ್ಲಿರೋ ಕೋಪ, ತಾಪ, ದ್ವೇಷವನ್ನ ಶಾಂತಗೊಳಿಸುತ್ತೆ.
ಪ್ರಾಣಾಯಾಮದ ಬೇಸಿಕ್ ರೂಲ್ ಏನು? ಉಸಿರಾಡುವಾಗ ಯಾವುದೇ ಶಬ್ದ ಬರಬಾರದು. ನಿಮ್ಮ ಉಸಿರಾಟ ಎಷ್ಟು ಸೂಕ್ಷ್ಮವಾಗಿರ್ಬೇಕಂತಂದ್ರೆ ಯಾವುದೇ ರೀತಿಯ ಶಬ್ದ ಉತ್ಪತ್ತಿ ಆಗಬಾರದು. ಪ್ರತಿ ಉಸಿರಿನ ಜೊತೆಯಲ್ಲಿ ಹೊಟ್ಟೆಯ ಚಲನವಲನದ ಮೇಲೆ ಗಮನ ಇರ್ಲಿ. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ತಾ ಏನೂ ಶಬ್ದ ಬಾರದೆ ಉಸಿರನ್ನ ನಿಧಾನಕ್ಕೆ ಸೂಕ್ಷ್ಮವಾಗಿ ಆಳವಾಗಿ ಉಸಿರನ್ನ ಒಳ ತೆಗೆದುಕೊಳ್ಬೇಕು. ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಬೇಕು. ಹಾಗೆ ನಿಧಾನಕ್ಕೆ ಉಸಿರನ್ನ ಹೊರಹಾಕುವಾಗ್ಲೂ ಯಾವುದೇ ಶಬ್ದ ಬರಬಾರದು, ಯಾವುದೇ ಶಬ್ದ ಬರಬಾರದು. ಹೊಟ್ಟೆ ಪೂರ್ತಿಯಾಗಿ ಒಳಕ್ ಹೋಗಬೇಕು. ಹೊಟ್ಟೆಯ ಚಲನವಲನವನ್ನ ಗಮನಿಸ್ತಾ ಆಳವಾದಂತಹ ಚಂದ್ರ ಅನುಲೋಮ ವಿಲೋಮ. ಉಸಿರಿನ ಸೂಕ್ಷ್ಮತೆಯನ್ನ ಗಮನಿಸಿ. ಉಸಿರನ್ನ ತೆಗೆದುಕೊಳ್ಳುವಾಗಲೇ ಅಥವಾ ಹೊರಹಾಕುವಾಗಲೇ ಯಾವುದೇ ರೀತಿಯ ಶಬ್ದ ಬಾರದೇ ಇರುವ ಪ್ರಯತ್ನವನ್ನ ಮಾಡಿ. ಹೀಗೆ ಆಗ್ಬಾರ್ದು, ಈ ರೀತಿಯಾದ ಶಬ್ದ ಬ ಬರಬಾರದು. ಸೂಕ್ಷ್ಮವಾಗಿ ಆ ಉಸಿರು ಹೇಗೆ ಒಳಗ್ ಹೋಗ್ತಿದೆ ಹೇಗೆ ಹೊರ ಬರ್ತಿದೆ ಅನ್ನೋದೇ ತಿಳಿಯದಷ್ಟು ಸೂಕ್ಷ್ಮವಾಗಿರ್ಬೇಕು, ಆದ್ರೆ ನಿಧಾನವಾಗಿರ್ಬೇಕು. ಚಂದ್ರ ಅನುಲೋಮ ವಿಲೋಮ. ಎಡಗೈಯಲ್ಲಿ ಹಿಡಿದಂತಹ ಜಲಮುದ್ರೆ, ಬಲಗೈಯಲ್ಲಿ ವಿಷ್ಣು ಮುದ್ರೆ ಹಾಗೂ ಬಲಗಡೆ ಹೊಳ್ಳೆಯನ್ನ ಮುಚ್ಚಿಟ್ಟು ಎಡಭಾಗದಲ್ಲಿ ಮಾತ್ರ ಉಸಿರಾಟವನ್ನ ಮಾಡ್ತಾ ಇರುವಂತಹ ಚಂದ್ರ ಅನುಲೋಮ ವಿಲೋಮ. ಇವಾಗ ಎಡಗಡೆಯಿಂದ ಆಳವಾಗಿ ಉಸಿರನ್ನ ಒಳ ತೆಗೆದುಕೊಂಡು ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಮತ್ತೆ ಎಡಭಾಗದಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಎಡಭಾಗದಿಂದ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಎಡಗಡೆಯಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಎಡಗಡೆಯಿಂದ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಎರಡೂ ಮೂಗಿನ ಹೊಳ್ಳೆಯನ್ನ ಮುಚ್ಚಿಟ್ಕೊಳ್ಳಿ. One two three four. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕಿ. One two three four five six. ಈಗ ಎರಡೂ ಕೈಗಳಲ್ಲಿ ಜಲಮುದ್ರೆ ಇರ್ಲಿ, ಕಣ್ಣುಗಳು ಮುಚ್ಕೊಂಡಿರ್ಲಿ, ಕಣ್ಣುಗಳು ಮುಚ್ಚಿರ್ಲಿ. ಎರಡೂ ಕೈಗಳಲ್ಲಿ ಜಲಮುದ್ರೆ. ನಿಮ್ಮ ಇಡೀ ದೇಹವನ್ನು ಒಮ್ಮೆ ಗಮನಿಸಿ, ಮನಸ್ಸನ್ನ ಗಮನಿಸಿ.
ದೇಹದಲ್ಲಿ ಪಿತ್ತ ದೋಷವನ್ನ ಬ್ಯಾಲೆನ್ಸಿಗೆ ತರೋದ್ರಲ್ಲಿ, ಜಲತತ್ವವನ್ನ ಬ್ಯಾಲೆನ್ಸಿಗೆ ತರೋದ್ರಲ್ಲಿ, ನಮ್ಮೊಳಗಿನ ಕೋಪ, ದ್ವೇಷ, ಆತಂಕ, ಮನಸ್ತಾಪವನ್ನ ದೂರ ಮಾಡುವಲ್ಲಿ ಅತ್ಯಂತ ಸಹಕಾರಿಯಾದಂತಹ ಪ್ರಾಣಾಯಾಮವನ್ನ ಮಾಡಿದ್ವಿ. ಹೀಗೆ ಕಣ್ಣು ಮುಚ್ಚಿಟ್ಕೊಂಡೆ ಎರಡು ಹಲ್ಲುಗಳನ್ನ ಸೇರಿಸಿ ಹಲ್ಲಿನ ಮಧ್ಯದಿಂದ ಉಸಿರನ್ನ ತಗೊಳ್ಳಿ. ನಂತರ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಮತ್ತೊಮ್ಮೆ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಮತ್ತೊಮ್ಮೆ ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಇನ್ನೊಮ್ಮೆ ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಮತ್ತೊಮ್ಮೆ ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಇನ್ನೊಮ್ಮೆ ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ ನಿಧಾನಕ್ಕೆ. ಮತ್ತೊಮ್ಮೆ ಬಾಯನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಹಾಕಿ. ಕೊನೆಯದಾಗಿ ಒಂದು ಸಾರಿ ಬಾಯನ್ನ ಮುಚ್ಚಿ ಮೂಗಿನಿಂದ ನಿಧಾನಕ್ಕೆ, ಎಷ್ಟು ನಿಧಾನಕ್ಕೆ ಸಾಧ್ಯವೋ ಅಷ್ಟು ನಿಧಾನಕ್ಕೆ ಉಸಿರನ್ನ ಹೊರಹಾಕಿ. ಪೂರ್ತಿಯಾದಂತಹ ಓರಲ್ ಕ್ಯಾವಿಟಿಯನ್ನ, ಬಾಯಿಯ ಒಳಭಾಗವನ್ನ ಗಮನಿಸಿ. ಅಲ್ಲಿ ಉತ್ಪತ್ತಿಯಾದಂತಹ ಶೀತಲ ಗುಣವನ್ನ ಗಮನಿಸಿ. ಎಂತಹ ಶಾಂತತೆಯನ್ನ, ಪ್ರಸನ್ನತೆಯನ್ನ ನಮ್ಮೊಳಗೆ ಅದು ಹಂಚ್ತಾ ಇದೆ ಅನ್ನೋದನ್ನ ಒಮ್ಮೆ ಗಮನಿಸಿ. ನಿಧಾನಕ್ಕೆ ಮುದ್ರೆಯನ್ನ ಸಡಿಲಿಸಿ ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಟ್ಟು ಶಾಖವನ್ನ ಪಡ್ಕೊಂಡು ಮುಗುಳ್ನಗೆಯೊಂದಿಗೆ ಕಣ್ಣನ್ನ ಓಪನ್ ಮಾಡಿ. ಪಿತ್ತದೋಷ ಪಿತ್ತದೋಷ ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ they will be wonderful leaders. ಅಷ್ಟು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ ಪಿತ್ತ ನಾರ್ಮಲ್ ಅಲ್ಲಿ ಇದ್ದಾಗ. ನಿಮ್ಮೆಲ್ಲರಲ್ಲೂ ಒಂದೊಂದ್ಸತಿ ನೋಡಿರ್ತೀರ ನೀವು, ಅಷ್ಟು ಧೈರ್ಯ, ಅಷ್ಟು ಕ್ಲಾರಿಟಿ, ಇದು ಹೀಗೆ ಅಂದ್ರೆ ಹೀಗೆ, ಮತ್ತೆ ಒಂದು ಟೀಮನ್ನ ಲೀಡ್ ಮಾಡಿ ತಗೊಂಡು ಹೋಗೋ ಸಾಮರ್ಥ್ಯ, ಇದೆಲ್ಲ ನಿಮ್ಮಲ್ಲಿ ಇರುತ್ತೆ. ಯಾವಾಗ ಈ ಪಿತ್ತ ಇಂಬ್ಯಾಲೆನ್ಸ್ ಆಗಕ್ ಸ್ಟಾರ್ಟ್ ಆಯ್ತೋ ಆಗ ಅದೇ ಸೆಲ್ಫ್ ಡೌಟ್ ಆಗತ್ತೆ, ಅಥವಾ ಒಮ್ಮೊಮ್ಮೆ ಎಗ್ರೆಷನ್ ಆಗತ್ತೆ, ಮೂಡ್ ಸ್ವಿಂಗ್ಸ್ ಆಗತ್ತೆ, ಇರಿಟೇಬಿಲಿಟಿ. ನಿಜವಾಗಿ ಲೀಡರ್ ಹೇಗಿರ್ಬೇಕು? ಟೀಮಲ್ಲಿ ಎಂಥವ್ರಿದ್ರು ನಡ್ಸ್ಕೊಂಡು ಹೋಗೋ ತರ ಇರ್ಬೇಕು. ಆದ್ರೆ ಅದೇ ಪಿತ್ತ ಡಿಸ್ಟರ್ಬ್ ಆದಾಗ ಆ ಲೀಡರ್ ಏನಾಗ್ತಾನೆ? ಎಲ್ಲದಕ್ಕೆ ಇರಿಟೇಟ್ ಮಾಡ್ಕೋತಾನೆ, ಎಲ್ಲದಕ್ಕೆ ಕೋಪ ಮಾಡ್ಕೋತಾನೆ, ಯಾವ್ದ್ರಲ್ಲಿ ಕ್ಲಾರಿಟಿ ಇರಲ್ಲ, ಡಿಸಿಷನ್ ಮೇಕಿಂಗ್ ಅಲ್ಲಿ ಒಂದು ಸ್ಟೆಬಿಲಿಟಿ ಸಿಗಲ್ಲ. ಇಂಥದೆಲ್ಲ ವ್ಯತ್ಯಾಸವನ್ನ ಪಿತ್ತ ಡಿಸ್ಟರ್ಬ್ ಆದಾಗ ನೋಡ್ತೀರಾ. ಆಗ ಇವತ್ ಮಾಡಿದಂತ ಕೊನೆಯಲ್ಲಿ ಮಾಡಿದ ಪ್ರಾಕ್ಟೀಸ್ ಸದಂತ. ನೀವು ಹಲ್ಲಿನಿಂದ ಹಲ್ಲನ್ನು ಹೀಗಿಟ್ಟು ಹಲ್ಲಿಂದ ಉಸಿರು ತಗೊಳ್ಳೋದಿದೆ ಅಲ್ವಾ, ಎಷ್ಟು ಇನ್ಸ್ಟೆಂಟ್ ಆಗಿ ಕೂಲಿಂಗ್ ಎಫೆಕ್ಟ್ ಗೊತ್ತಾಯ್ತಲ್ವಾ. ಇದನ್ನೇ ನೀವು ಹೆಚ್ಚಿಗೆ ಸಮಯ ಮಾಡಿದ್ರೆ ಇದು ಸಾರ್ವದೈಹಿಕ ಆಗತ್ತೆ.
ನಾವೀಗ ಕೆಲವೇ ಕೆಲವು ಸತಿ ಮಾಡಿದ್ದಕ್ಕೆ ನಿಮಗೆ ಜಸ್ಟ್ ಓರಲ್ ಕ್ಯಾವಿಟಿಯಲ್ಲಿ ಮಾತ್ರ ಅದು ಶೀತಲ ಗುಣವನ್ನ ಕೊಟ್ಟಿದೆ. ಬಟ್ ಇದೇ ಪ್ರಾಕ್ಟೀಸ್ ಅನ್ನ ನೀವು ಜಾಸ್ತಿ ಸಮಯ ಮಾಡಿದ್ರೆ, ಈಗ ಯಾರಲ್ಲಿ ತುಂಬಾ ಕಣ್ಣುರಿ, ನೆತ್ತಿ ಉರಿ, ಮೈಯಲ್ಲೆಲ್ಲ ಉರಿ ಆಗತ್ತೆ, ಸೆಕೆ ಆಗತ್ತೆ, ಸಡನ್ ಆಗಿ ಸ್ವೆಟ್ ಆಗತ್ತೆ, ಮೈಯೆಲ್ಲ ಸೆಕೆ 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 ಅನ್ಸೋದು, ಹೊಟ್ಟೆಯಲ್ಲಿ ಉರಿ ಬರತ್ತೆ, ಎದೆಯಲ್ಲಿ ಉರಿ ಬರತ್ತೆ, ಗಂಟ್ಲು ಉರಿ ಆಗತ್ತೆ, ಉರಿ ಮೂತ್ರ ಪದೇ ಪದೇ ಆಗ್ತಾ ಇರುತ್ತೆ, ಮಲವಿಸರ್ಜನೆಯ ಸಮಯದಲ್ಲಿ ಉರಿ ಆಗತ್ತೆ, ಇಂಥವರೆಲ್ಲ ಈ ಸದಂತ ಶೀತಲಿ ಶೀತ್ಕಾರಿ ಪ್ರಾಣಾಯಾಮವನ್ನ ಹೆಚ್ಚಿನ ಸಮಯ ಮಾಡೋದ್ರಿಂದ ಅದು ಶೀತಲ ಗುಣವನ್ನ ನಿಮ್ಮ ಇಡೀ ದೇಹಕ್ಕೆ ಕೊಡುತ್ತೆ. ಆ ಒಂದು ತೊಂದರೆ ಕಮ್ಮಿ ಆಗ್ತಾ ಬರುತ್ತೆ.